ಅನಾಲಿಸಿಸ್ ಮಾಡಿ ರಿಪೋರ್ಟ್ ಬಂದ ನಂತರ ಇದರ ಬಗ್ಗೆ ನಾವು ಮಾತಾಡೋಕ್ಕಾಗುತ್ತೆ. ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ತಾಲೂಕು ಆಡಳಿತ, ಆರೋಗ್ಯ ಇಲಾಖೆ, ಪೊಲೀಸ್ ಸಿಬ್ಬಂದಿ, ನಮ್ಮ ಎಲ್ಲರ ಗಮನ ಕೂಡ ಬಂದಂಥ ಅಸ್ವಸ್ಥರಿಗೆ ಒಳ್ಳೆ ಗುಣಮಟ್ಟವಾದಂಥ ಚಿಕಿತ್ಸೆ ಕೊಡೋಕ್ಕೋಸ್ಕರ ಆಫೀಸ್ನ ಒಂದು ನೋಡಲ್ ಆಫೀಸ್ ಅಂತ ಮಾಡಿ ಯಾರ್ಯಾರನ್ನ ಹೈಯರ್ ಟ್ರೀಟ್ಮೆಂಟ್ ಸೆಂಟರ್ಸ್ಗೆ ಮೂವ್ ಮಾಡಬೇಕು ಅವೆಲ್ಲವಕ್ಕೂ ಕೂಡ ನಾವು ವ್ಯವಸ್ಥೆ ಈಗಾಗಲೇ ಮಾಡ್ಕೊಂಡಿದ್ದೀವಿ. ವಿಕ್ಟೋರಿಯಾ ಆಸ್ಪತ್ರೆ ಆಗಿರ್ಬೋದು, ನೆಫ್ರೋ ಯೂರಾಲಜಿ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಇವ್ರ ಹತ್ರ ಮಾತಾಡಿ ನಾವು ಹೈಯರ್ ಟ್ರೀಟ್ಮೆಂಟ್ಗೆ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಆಗಿರ್ತಕ್ಕಂಥದ್ದಕ್ಕೂ ಮತ್ತು ಕೋವಿಡ್ಗೂ ಯಾವುದೋ ಒಂದು ಕನೆಕ್ಷನ್ ಕಂಡು ಬರ್ತಾ ಇಲ್ಲ ಮೇಲ್ನೋಟಕ್ಕೆ. ಯಾಕಂದರೆ ಕೋವಿಡ್ ನಾವು ನೋಡ್ದಂಗೆ ಈಗಾಗಲೇ ಸುಮಾರು ಒಂದು ವಾರ 10 ದಿನದ ಈಗಾಗಲೇ ನಾವು ಕೋವಿಡ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ.
ಪಾವರ್ಟಿ ಒಂಚೂರು ಲೋಗೋ ಡೌನ್ ಮಾಡೋ.
ಆದರೆ ಈ ಒಂದು ವಿಷಯದಲ್ಲಿ ನಾವು ನೋಡ್ತಿರ್ತಕ್ಕಂಥದ್ದು ಒಂದು ಫುಡ್ ಪಾಯ್ಸನಿಂಗ್ ಇರ್ಬೋದು ಬಿಟ್ಟರೆ ಕೋವಿಡ್ ಇಂದ ಅಂತ ಮೇಲ್ನೋಟಕ್ಕೆ ಕಾಣ್ತದೆ.
ಮೇಲೆ ಬಂದು ಕ್ಯಾಮ್ರಾ ಇಟ್ಟು.
ತಾಲೂಕಾದ್ಯಂತ ಸುಮಾರು 50-60 ದೇವಾಲಯಗಳಲ್ಲಿ ಈ ರೀತಿಯಾದಂಥ ಅನ್ನಸಂತರ್ಪಣೆ ನಮ್ಮ ಒಂದು ವೈಕುಂಠ ಏಕಾದಶಿ ಆಗಿರ್ಬೋದು, ಹನುಮ ಜಯಂತಿ ಆಗಿರ್ಬೋದು, ಅದರ ಪ್ರಯುಕ್ತವಾಗಿ ಮಾಡಿದ್ದಾರೆ. ಇವತ್ತು ನೂರಿನ್ನೂರು ಭಕ್ತಾದಿಗಳು ಹೋಗಂತ ದೇವಾಲಯಗಳು ಕೂಡ ಇದೆ, ಹತ್ತಾರು ಸಾವಿರ ಜನ ಹೋಗಂತವ್ರು ಇದ್ದಾರೆ, ಮತ್ತೆ ನೂರಾರು ಸಾವಿರಾರು ಸಂಖ್ಯೆ ಹೋಗೋದು. ಎಲ್ಲಿ ಸಂಖ್ಯೆ, ಭಕ್ತಾದಿಗಳ ಸಂಖ್ಯೆ ಎಲ್ಲಿ ಜಾಸ್ತಿ ಆಗಿದೆ ಪ್ರಮುಖವಾಗಿ ಅದ್ರ ಬಗ್ಗೆ ನಾವು ಆದ್ಯತೆ ಕೊಟ್ಟು ಅಲ್ಲಿ ಸಂತರ್ಪಣೆ ಮಾಡಿರ್ತಕ್ಕಂಥ ಪ್ರಸಾದಗಳ ಒಂದು ಸ್ಯಾಂಪಲ್ನ ತಗೊಳ್ಳೋಂಥ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಸ್ಟೂಲ್ ಸ್ಯಾಂಪಲ್ ಅಲ್ಲಿ ಇರ್ತಕ್ಕಂಥ ಕೌಂಟ್ಸ್ನ ನೋಡಿದ್ರೆ ಇದು ಫುಡ್ ಪಾಯ್ಸನಿಂಗ್ ಆಗಿರೋದ್ರಿಂದ ಅಂತ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆದರೆ ಯಾವುದೇ ಒಂದು ಕನ್ಕ್ಲೂಷನ್ಗೆ ಬರಕ್ ಮುಂಚೆ ಸಂಪೂರ್ಣವಾದಂಥ ಮಾಹಿತಿ ತಗೊಂಡು ಬರೋಣ.